ಒಂದು ಸುಂದರ ಸಂಸಾರ, ಗಂಡ, ಎರಡು ಜನ ಮಕ್ಕಳು, ಆರಾಮಾಗಿ ನಡೀತಿರುವಂತಹ ಸಂಸಾರದಲ್ಲಿ ವಿಧಿ ತನ್ನ ಘೋರ ರೂಪವನ್ನ ತೋರಿಸಿದೆ. ಆ ಒಂದು ಮಹಿಳೆ ರೀಲ್ಸ್ ಕೂಡ ಮಾಡ್ತಿದ್ರು, ಹೆಚ್ಚು ಪ್ರಖ್ಯಾತಿಯನ್ನ ಕೂಡ ಹೊಂದಿದ್ರು. ರೀಲ್ಸ್ ನಲ್ಲಿ ಸನಾತನ ಧರ್ಮದ ಬಗ್ಗೆ ಮಾಹಿತಿಯನ್ನ ಕೊಡ್ತಿದ್ರು. ಈಗಿನ ಪೀಳಿಗೆಯ ಮಕ್ಕಳು ಹೇಗೆ ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾರಾಂಶವನ್ನ ಅವ್ರು ಹೇಳ್ತಿದ್ರು. ಹಾಗೆ ಭಗವದ್ಗೀತೆಯ ಬಗ್ಗೆ ಮಾತನಾಡ್ತಾ ಇದ್ರು. ಒಂದೊಳ್ಳೆ ಸಂಸಾರ ಆಗಿತ್ತು. ವಿಧಿ ತನ್ನ ಕ್ರೂರತನವನ್ನ ಮೆರೆದಿತ್ತು. ಆ ಒಂದು ದಿನ ಎಸಿಯ ರೂಪದಲ್ಲಿ ಸಾವು ಬಂದು ಅಟ್ಕಾಯಿಸ್ಕೊಂಡಿತ್ತು ಅಂತಾನೆ ಹೇಳ್ಬಹುದು. ನಾನು ಮಾತನಾಡ್ತಾ ಇರೋದು ಅಶ್ವಿನಿ ಬಗ್ಗೆ. ಈ ವಿಚಾರವಾಗಿ ತುಂಬಾ ಜನರು ಮಾತನಾಡಿದ್ದಾರೆ. ಆದ್ರೆ ಈ ಒಂದು ಸ್ಟೋರಿಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಮೂರಂತಸ್ತಿನ ಮನೆ, ಬಾರ್ ಮಾಲೀಕ, ಇಬ್ಬರು ಮಕ್ಕಳೊಂದಿಗೆ ಸುಖವಾಗಿ ಸಂಸಾರ ಮಾಡ್ತಾ ಇದ್ರು. ಆ ಒಂದು ಕುಟುಂಬಕ್ಕೆ ಯಾವ ಕೊರತೆ ಕೂಡ ಇರ್ಲಿಲ್ಲ. ಅತ್ಯಂತ ಸಂತೋಷದಿಂದ ಬದುಕನ್ನ ಸಾಗಿಸ್ತಾ ಇದ್ದ ಕುಟುಂಬ ಅದು. ಆದ್ರೆ ಈ ಸುಂದರ ಕುಟುಂಬದ ಮೇಲೆ ಅದು ಯಾವ ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ. ಶಾರ್ಟ್ ಸರ್ಕ್ಯೂಟ್ ರೂಪದಲ್ಲಿ ಯಮರಾಜ ಕಣ್ಣು ಮುಂದೆ ಇದ್ದ. ಆ ಕುಟುಂಬದ ಸಂತೋಷಕ್ಕೆ ಕೊಳ್ಳೆ ಇಟ್ಟಿದ್ದಾನೆ. ಅಪ್ಪ ಅಮ್ಮನನ್ನ ಕಳೆದುಕೊಂಡು ಮಕ್ಕಳು ಅನಾಥವಾಗಿವೆ. ಕ್ರೂರ ವಿಧಿಯ ಆಟಕ್ಕೆ ಬದುಕು ಸರ್ವನಾಶವಾಗಿದೆ. ಜುಲೈ ಹದಿನೈದರ ಮುಂಜಾನೆ ಈ ಕುಟುಂಬದ ಪಾಲಿಗೆ ಕರಾಳ ಮುಂಜಾನೆಯಾಗಿತ್ತು. ಮನೆಗೆ ಅಳವಡಿಸಲಾಗಿದ್ದಂತಹ ಎಸಿಯೇ ಯಮನಂತೆ ಎದುರು ನಿಂತಿತ್ತು. ಎಸಿಯಿಂದಾಗಿ ಸಂಭವಿಸಿದ ಶಾರ್ಟ್ ಸರ್ಕ್ಯೂಟ್ನಿಂದ ಇಡೀ ಮನೆಯ ಜೊತೆಗೆ ಆ ಕುಟುಂಬದ ಸಂತೋಷ, ನೆಮ್ಮದಿ, ಭವಿಷ್ಯ ಎಲ್ಲವೂ ಕೂಡ ಆಹುತಿ ಪಡೆದಿತ್ತು. ಉಡುಪಿಯ ಅಂಬಲಪಾಡಿಯಲ್ಲಿ ಸಂಭವಿಸಿದ್ದ ಭೀಕರ ಅಗ್ನಿ ದುರಂತದಲ್ಲಿ ಉದ್ಯಮಿ ರಮಾನಂದ್ ಶೆಟ್ಟಿ ಹಾಗೂ ಅವರ ಪತ್ನಿ ಅಶ್ವಿನಿ ಬಲಿಯಾಗಿದ್ದಾರೆ. ಮಕ್ಕಳಾದ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಅಂಕುಶ ಶೆಟ್ಟಿ ಹಾಗೂ ಎಂಟನೇ ತರಗತಿ ಓದುತ್ತಿರುವಂತಹ ಅಭಿಷೇಕ್ ಶೆಟ್ಟಿ ಪ್ರಾಣಾಪಾಯದಿಂದ ಪಾರಾಗಿದ್ದು ಸ್ವಲ್ಪ ಗಾಯಗಳಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯಲಾಗ್ತಾ ಇದೆ. ರಮಾನಂದ್ ಶೆಟ್ಟಿ ಅಂಬಲಪಾಡಿಯಲ್ಲಿ ಶೆಟ್ಟಿ ಲಂಚ್ ಹೋಮ್ ಅನ್ನ ನಡೆಸ್ತಾ ಇದ್ರು. ಪತ್ನಿ ಅಶ್ವಿನಿ udupi ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿದ್ಲು. ಜೊತೆಗೆ ಮಗನೊಂದಿಗೆ ಸನಾತನ ಸಂಸ್ಕೃತಿಯ ಕುರಿತು ವಿಡಿಯೋಗಳನ್ನ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿದ್ಲು. ಅಶ್ವಿನಿ ಶೆಟ್ಟಿಗೆ ಲಕ್ಷಾಂತರ ಫಾಲೋವರ್ಸ್ ಕೂಡ ಇದ್ರು. ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಂತಹ ಅಶ್ವಿನಿ ಶೆಟ್ಟಿ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತೊಡಗಿಕೊಂಡಿದ್ರು. ಸೋಮವಾರದ ನಸುಕಿನ ಜಾವ ಸೆಂಟ್ರಲಾಯ್ಡ್ ಎಸಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಉಂಟಾಗಿ ಬೆಂಕಿ ಹೊತ್ತಿಕೊಂಡಿದೆ. ಬಳಿಕ ದಟ್ಟ ಹೊಗೆ ಆವರಿಸಿದೆ. ಬೆಂಕಿ ಕೆನ್ನಾಲಿಗೆಯಿಂದ ಪತ್ನಿ ಮಕ್ಕಳನ್ನ ರಕ್ಷಿಸಲು ದಯಾನಂದ್ ಶೆಟ್ಟಿ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಅದು ಸಾಧ್ಯವಾಗಿಲ್ಲ. ದುರಾದೃಷ್ಟವಶಾತ್ ಅವರು ಮೊದಲು ಜೀವವನ್ನ ತೆತ್ತಿದ್ದಾರೆ. ಪತಿಯ ಸಾವಿನ ಬೆನ್ನಲ್ಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಪತ್ನಿ ಅಶ್ವಿನಿ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದಿದ್ದಾರೆ.
ಅಗ್ನಿ ದುರಂತಕ್ಕೆ ದಂಪತಿ ಇಬ್ಬರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಸದ್ಯ ಮಣಿಪಾಲ್ನ ಕೆಎಂಸಿ ಆಸ್ಪತ್ರೆಯಲ್ಲಿ ಇಬ್ಬರು ಮಕ್ಕಳಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಪ್ರಾಣವೇನೋ ಉಳಿದಿದೆ, ಆದ್ರೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಿದ್ದ ತಂದೆ ತಾಯಿಯನ್ನ ಕಳೆದುಕೊಂಡು ಮಕ್ಕಳು ಅನಾಥರಾಗಿದ್ದಾರೆ. ಈ ಹೃದಯ ವಿದ್ರಾವಕ ಘಟನೆಯನ್ನ ಕಂಡು udupi ಜನರು ಮರುಗುತ್ತಿದ್ದಾರೆ.